ನ್ಯೂಸ್ ದಿನಾಂಕ ಒಂದು ಸಂಬಂಧಪಟ್ಟ ಸರ್ವೆ ಮಾಡುವಂತಹ ಸಂದರ್ಭದಲ್ಲಿ ಒಂದು ಘಟನೆ ಆಗಿದೆ ಆ ಘಟನೆಯಲ್ಲಿ ಲೇಡಿ ಮತ್ತೆ ಅವ್ರ ಜೊತೆ ಇದ್ದಂತವರು ಬಹಳಷ್ಟು ಹಲ್ಲೆ ಮಾಡಿದ್ದಾರೆ ಅಂತ ಮೂರು ಪ್ರತ್ಯೇಕ ಪ್ರಕರಣಗಳು ದಾಖಲಾಗಿದೆ ಆ ಮೂರು ಪ್ರತ್ಯೇಕ ಪ್ರಕರಣಗಳಲ್ಲಿ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಮಾಡುವ ಅವಶ್ಯಕತೆ ಇದೆ ಅಂತ ತನಿಖಾಧಿಕಾರಿ ಆರೋಪಿತರ ಹಿನ್ನೆಲೆ ಮತ್ತು ಅವರ ಒಂದು ಸ್ವಭಾವವನ್ನ ತಿಳ್ಕೊಂಡು ಸುಮಾರು ಹತ್ತಕ್ಕೂ ಹೆಚ್ಚು ಜನ ಎಂಟರಿಂದ ಹತ್ತು ಜನ ಮಹಿಳಾ ಅಧಿಕಾರಿ ಸಿಬ್ಬಂದಿಗಳ ಅರೆಸ್ಟ್ ಮಾಡುವಂತ ಸಂದರ್ಭದಲ್ಲಿ ಆಕೆ ಗಾಡಿ ಒಳಗಡೆ ಹೋದ್ಮೇಲೆ ಬಟ್ಟೆಯನ್ನ ಕಳೆದಾಳ ಸೊ ಹಾಗೆ ಇಮಿಡಿಯೇಟ್ ಆಗಿ ನಮ್ಮ ಮಹಿಳಾ ಅಧಿಕಾರಿ ಸಿಬ್ಬಂದಿಗಳು ರೆಸಿಸ್ಟ್ ಮಾಡಿದಾಗಿ ಕೂಡ ಕಳೆದಿದ್ದಾಳೆ ಹಾಗಾಗಿ ಅಲ್ಲಿ ಸ್ಥಳೀಯರ ಸಹಾಯ ಪಡ್ಕೊಂಡು ಒಂದು ಅಂತ ಒಂದು ಹಾಕಿದ್ದಾರೆ ಸೊ ಅಷ್ಟಾಗಿಯೂ ಕೂಡ ಒಂದು ವಿಡಿಯೋ ವೈರಲ್ ಆಗಿದೆ ಅದರಲ್ಲಿ ಈ ತರ ಆಗಿದೆ ಅಂತ ಅಷ್ಟೇ ಹೇಳಿದ್ದಾರೆ ಯಾರು ಏನಂತ ಈ ಮಹಿಳೆಯ ವಿರುದ್ಧ ಒಟ್ಟು ಒಂಬತ್ತು ಪ್ರಕರಣಗಳು ಇವತ್ತು ದಾಖಲಾಗಿದೆ ಎಂಟು ಕೇಶವಾಪುರದಲ್ಲಿ ಮತ್ತೆ ವಿದ್ಯಾಗಿರಿ ಧಾರವಾಡದಲ್ಲಿ ಸೊ ನಮ್ಮ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ನಡೆಯುತ್ತೆ ಅಲ್ಲೇ ಕಚ್ಚಿರುವಂತದ್ದು ಇಬ್ರು ನಮ್ಮ ಮಹಿಳಾ ಪಿ ಐಗಳಿಗೆ ತುಂಬಾ ಬ್ಯಾಡ್ಲಿ ಕಚ್ಚಿದ್ದಾರೆ ಪ್ರಕರಣ ದಾಖಲಾಗಿದೆ ಸಮಗ್ರ ತನಿಖೆ ಸರ್ ಈಗ ಅದು ನಮ್ಗೆ ಕೇಳ್ಕೊಂಡಿತ್ತು ಅದು ಫ್ಯಾಮಿಲಿ ಮ್ಯಾಟರ್ ಇತ್ತು ಆಕ್ಚುಲಿ ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟೇಜ್ ಆಮೇಲೆ ಇದು ರಾಜಕೀಯವಾಗಿ ಪ್ರೇರಿತವಾಗಿ ಪ್ರವೇಶ ನನ್ಗೂ ನಾವು ಐದು ಬಂದದ್ದು ನಮಗೆ ಸದ್ಯದ ಮಾಹಿತಿ ಬಂದಿರುವಂತದ್ದು ಈಕೆ ಯಾರಿದ್ದಾರೆ ಈಗ ಬ್ರದರ್ ಒಬ್ರು ಸರ್ವೆ ಮಾಡುವಂತ ಸಂದರ್ಭದಲ್ಲಿ ಹೋದಾಗ ನೀವ್ ಯಾಕೆ ಬಂದಿದ್ದೀರಿ ಸಬ್ಜೆಕ್ಟ್ ಮಾಡಿದ್ದು ನಂತರ ಮುಂದುವರೆದು ಮಾಡಿದ್ದಾರೆ ನಾವು ಕರ್ತವ್ಯ ಅಡ್ಡಿಪಡಿಸಿದ್ವಿ ಕಂಪ್ಲೇಂಟ್ ಕೊಡೋಕೆ ಕೊಡಿ ಅಂತ ಹೇಳಿ ಅವ್ರು ಕೊಟ್ಟಲಿಲ್ಲ ಸರ್ ನಾವ್ ಇದೇ ಮಾಡ್ಬೇಕು ಆಗುತ್ತೆ ಅಲ್ಲಿ ನಡೆದ ಸಂಘರ್ಷದ ಮೇಲೆ ಮೂರು ಪ್ರತ್ಯೇಕ ಪ್ರಕರಣ ದಾಖಲಾಗಿತ್ತು ಮತ್ತೆ ನಾಲ್ಕನೇ ಪ್ರಕರಣ ನಮ್ಮ ಪೊಲೀಸ್ ಸಿಬ್ಬಂದಿ ಮತ್ತು ಅಧಿಕಾರಿಗಳ ಮೇಲೆ ಹಲ್ಲೆ ಮಾತಾಡ್ತೀವಿ ಯಾಕಂದ್ರೆ ಒಂದ್ ವಿಡಿಯೋದಲ್ಲಿ ನಾವು ನೋಡಿ ಸರ್ ಆ ಮಹಿಳೆ ನೈಕಿ ಹಾಕೊಂಡು ಕೆಲವು ಪುರುಷರನ್ನು ಓದಿತಿದ್ದಾರೆ ಅವ್ರ ಮೇಲೆ ಅನ್ನೋದು ಕ್ರಮ ತಗೊಂಡ್ರು ಅದೇ ಮೂರು ಪ್ರತ್ಯೇಕ ಪ್ರಕರಣ ದಾಖಲಾಗ್ತಿದೆ ಒಂದನೇ ತಾರೀಕ ಆಗಿರುವಂತ ಘಟನೆ ಐದನೇ ತಾರೀಕು ವಿಡಿಯೋ ಏನ್ ಬಂದಿದೆ ಗಾಡಿ ಒಳಗಡೆ ವಿವಸ್ತ್ರ ಆಗಿರುವಂಥದ್ದು ಅದು ಐದನೇ ತಾರೀಕು ಬಂದಿರುವಂಥದ್ದು ಇದರಲ್ಲಿ ಪೊಲೀಸರ ಮೇಲೆ ಒಂದು ವಿಷಯ ತಾವು ಗಮನಿಸಬೇಕಾಗುತ್ತೆ ಮುಳ್ಳು ಮಹಿಳಾ ಆರೋಪಿಗಳನ್ನ ಅರೆಸ್ಟ್ ಮಾಡ್ಲಿಕ್ಕೆ ಹತ್ತು ಜನ ಮಹಿಳಾ ಸಿಬ್ಬಂದಿ ಅಧಿಕಾರಿಗಳು ಯಾಕೆ ಹೋಗ್ತಾರೆ ಯಾಕಂದ್ರೆ ಅಲ್ಲಿ ನಾವು ಮ್ಯೂಸನ್ಸ್ ಮಾಡೋಕೆ ಸಾಧ್ಯತೆ ಇರುತ್ತೆ ಯಾಕೆ ಈ ತರ ಎಲ್ಲಾ ಅಜ್ಜನ ಕರ್ಸೋ ಅಂತದ್ದು ಬೆಂಬಲಿಗರು ಕರ್ಸೋ ಅಂತದ್ದು ಆಗುತ್ತೆ ಅಂತಂದು ಸಂಪೂರ್ಣವಾಗಿ ಎಲ್ಲಾ ಮುಂಜಾಗತ್ತಕ್ಕೂ ವೈಸಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಹೋಗಿದ್ ನಾಗೇ ಪ್ರಾಣಿ ಒಂದು ಘಟನೆ ಆಗಿದೆ ಅದೇನು ಪೊಲೀಸ್ ಆಯುಕ್ತರಾಗಿ ನಿಮ್ಮ ಮೇಲೆ ಒಂದು ಕೆಟ್ಟ ಹೆಸರು ಬರ್ಲಿಕ್ಕೆ ತರ ಸಂಚು ಮಾಡ್ತಾ ಇದ್ದಾರ ಅಥ್ವಾ ಹೆಂಗ್ ಹೆಂಗ್ ಆತರ ದೇಶ ಯಾರ್ ಮೇಲೆ ಕೆಟ್ಟ ಹೆಸರು ಬರುವಂಥದ್ದು ಏನಿಲ್ಲ ಯಾವುದೇ ಒಂದು ಘಟನೆ ನಡೆದಂತ ಸಂದರ್ಭದಲ್ಲಿ ನಾವು ನಿಷ್ಪಕ್ಷ ಮಾಡತವಾಗಿ ತನಿಖೆಯನ್ನು ಅಥವಾ ವಿಚಾರಣೆ ಮಾಡ್ಬೇಕಾಗತ್ತೆ ಅಲ್ ಹೋಗಿರೋ ಮಹಿಳಾ ಸಿಬ್ಬಂದಿಗಳು ಅಲ್ಲೆಲ್ಲ ಬಿ ಎಸ್ ರೀತಿ ಹಲ್ಲೆ ಮಾಡಿದ ತಗೊಂಡು ನೋಡಿದೀರಿ ಮತ್ತೆ ಹತ್ತು ಜನ ಮಹಿಳಾ ಸಿಬ್ಬಂದಿಗಳು ಇದ್ದಂತ ಸಂದರ್ಭದಲ್ಲಿ ಮಹಿಳೆ ಇನ್ನೊಂದು ಮಹಿಳೆ ಸಾಧ್ಯ ಆಕೆ ಗಾಡಿ ಹತ್ಕೋಬೇಕಾದ್ರೆ ಬಹಳ ಸ್ಪಷ್ಟವಾಗಿ ಬಟ್ಟೆ ಹಾಕೊಂಡಿದ್ದೀರ ಒಳಗೆ ಹೋದಾಗ ಯಾಕೆ ಇನ್ಫ್ಯಾಕ್ಟ್ ಆ ಲೇಡಿ ಉಟ್ಕೊಂಡಿದ್ದಂತಹ ಬಟ್ಟೆ ಏನಿತ್ತು ಸೀರೆ ಏನಿತ್ತು ಆ ಸೀರೆ ತೊಗೊಂಡು ಅವ್ರು ಸಿಸ್ಟ್ರಿಗೆ ಕತ್ತು ಬಿಗಿಯುವಂತ ಕೆಲಸ ಮಾಡಿದ್ರು ಅಂತ ನಮ್ಮ ಅಧಿಕಾರಿಗಳು ಹೇಳ್ತಾರೆ ಯಾಕೆ ಅಂತಂದ್ರೆ ಅರೆಸ್ಟ್ ಮಾಡೋದು ಕ್ರಿಯೇಟ್ ಮಾಡುದು ನ್ಯೂಸ್ ಕ್ರಿಯೇಟ್ ಆದರ್ಭದಲ್ಲಿ ಪೊಲೀಸರು ಬಿಟ್ಟು ಇದೆಲ್ಲ ಕಾರಣಗಳಿರುತ್ತೆ ಸಮಗ್ರ ವಿಚಾರಣೆ ಇಷ್ಟ ಆಗಿ ಕೂಡ ಒಂದೇ ತಾರೀಕಿನ ಏನಾಯ್ತು ಸಮಗ್ರ ಯಾಕಂದ್ರೆ ದಟ್ಟ ಅಧಿಕಾರಿ ಇದ್ದರು ನೀವು ಬಂದ್ಮೇಲೆ ಶಾಂತಿ ಸುವ್ಯವಸ್ಥೆ ತುಂಬಾ ಕಾಪಾಡಿಕೊಂಡಿತ್ತು ಅದ್ರ ಮೇಲೆ ಏನಾದರೂ ಪೊಲೀಸರು ಕೆಟ್ಟ ಹೆಸರು ರಾಜಕೀಯಕ್ಕೆ ಇಷ್ಟಪಡ್ತೇನೆ ಸುಮಾರು ಇಪ್ಪತ್ತು ಲಕ್ಷದಷ್ಟು ಜನ ಹುಬ್ಬಳ್ಳಿ ಧಾರವಾಡ ನಮ್ಮಲ್ಲಿ ಸುಮಾರು ನಾಲ್ಕು ಸಾವಿರ ಪ್ರಕರಣಗಳು ದಾಖಲಾಗುತ್ತಿದೆ ಈ ಒಂದು ಘಟನೆ ಪೊಲೀಸರ ಪದ್ಧತಿ ಏನಿದೆ ಅದನ್ನ ಡಿಫೈನ್ ಮಾಡೋಕ್ಕಾಗಲ್ಲ ಬಹಳ ಸ್ಪಷ್ಟವಾಗಿ ಈಗಷ್ಟೇ ಎಲ್ಲರಿಗೂ ಗೊತ್ತಾಗಿರುತ್ತೆ ಏನಾಗಿದೆ ಮತ್ತಿಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಅದು ಗಾಡಿ ರಸ್ತೆ ಮೇಲೆ ನಿಂತ್ಕೊಂಡು ಹತ್ತಿಸ್ಬೇಕಾದ್ರೆ ಅಲ್ಲಿ ನೂರಾರು ಜನ ಅವ್ರದೇ ಯಾರು ಆರೋಪಿತ ಮಹಿಳೆ ಇದ್ದಾರೆ ಅವ್ರ ಸಂಬಂಧಪಟ್ಟವರು ಇದ್ದಂತ ಸಂದರ್ಭದಲ್ಲಿ ಯಾರಾದ್ರೂ ಈ ತರ ಕೃತ್ಯ ಮಾಡ್ಲಿಕ್ಕೆ ಆಗುತ್ತೆ ಮತ್ತೆ ಹತ್ತು ಜನ ಮಹಿಳಾ ಸಿಬ್ಬಂದಿ ಅಧಿಕಾರಿಗಳ ಸಂದರ್ಭದಲ್ಲಿ ಆ ಆತರ ಮಾಡಿದಾಗ ಅದನ್ನ ಸಹಿಸ್ತಾರೆ ಸೊ ಇದು ನಾವು ಬೇರೆ ಕಡೆ ಕೆಲವು ಪುರುಷ ಆರೋಪಿಗಳು ಸೂಸೈಡ್ ಅಟೆಂಪ್ಟ್ ಮಾಡುವಂಥದ್ದು ಉಂಷ ಕುಡಿಯುವಂಥದ್ದು ಟಾಯ್ಲೆಟ್ ನೀರನ್ನು ಕುಡಿಯುವಂಥದ್ದು ಹಗ್ಗ ಹಾಕೊಂಡು ಇಡೋಂಥ ಪ್ರಯತ್ನ ಮನೆ ಮೇಲಿಂದ ಕೆಳಗಡೆ ಇರುವಂಥದ್ದು ಗಾಡಿಯಿಂದ ಕೆಳಗೆ ಬೀಳುವಂಥದ್ದು ಇಂಥದ್ದೆಲ್ಲ ಸಾಕಷ್ಟು ನೋಡಿದ್ವಿ ನಾವು ಈ ತರ ಒಂದು ಘಟನೆ ನಾವು ನೋಡಿಲ್ಲ ನೋಡ್ತೀವಿ ನಮ್ಮ ಕೂಡ ಸಾಕಷ್ಟು ಸಾಕ್ಷ್ಯಾಧಾರಗಳಿದಾವೆ ಏನಾಯ್ತು ಅಂತಂದ್ರೆ ಪೀಸ್ ಮೀಟಿಂಗ್ ಎಲ್ಲ ಮತ್ತೆ ಕೆಲವೊಂದು ಕಡೆ ನಾವು ನೋಡಿದ್ವಿ ಸರ್ ಕೆಲವೊಂದು ಕಡೆ ಸಿಸಿ ಕ್ಯಾಮ್ರಾಸ್ ಇರಲ್ಲ ಆಕ್ಚುಲಿ ಮೇನಿ ರೆಸಿಡೆನ್ಶಿಯಲ್ ಏರಿಯಾ ಅದಕ್ಕಿಂತ ತುಂಬಾ ಕ್ರೈಮ್ಸ್ ಆಗ್ತಾ ಇದೆ ಅದೊಂದು ಅವೇರ್ನೆಸ್ ಅಂತ ಅಂದ್ರೆ ತುಂಬಾ ಚೆನ್ನಾಗಿ ಧಾರವಾಡ ಸುಮಾರು ಒಂದು ಎರಡು ನೂರು ಸ್ಕ್ವೇರ್ ಕಿಲೋಮೀಟರ್ ಗಿಂತ ಹೆಚ್ಚು ಸಿ ಸಿ ಟಿವಿ ಹಾಕ್ಬೋದು ಪ್ರಮುಖ ಮನೆಗೆ ವೈಯಕ್ತಿಕವಾಗಿ ಮನಸ್ಸು ಮಾಡಿರೋದೇ ಇರಬಹುದು ಎಲ್ಲಾ ಜಾಗಗಳಲ್ಲಿ ಹಾಕೋದು ಪ್ರೋಸೆಸ್ ಅದು ಅತ್ತಷ್ಟು ಕೆಳಗೆ ಕಂಪೇರ್ ಮಾಡಿದ್ರೆ ಇವತ್ತು ಜಾಸ್ತಿ ಇದೆ ಸೊ ಹಂಗಾಗಿ ಮತ್ತೆ ಈಕೆ ವೈದ್ಯಕೀಯ ಪರೀಕ್ಷೆ ಮತ್ತು ಮ್ಯಾಜಿಸ್ಟ್ರೇಟ್ ಮಧ್ಯೆ ಹಾಜರಾದ ಸಂದರ್ಭ ಯಾಕೆ ತರ ಆ ಪರಾಮರ್ಶೆ ಮಾಡ್ಕೊಳ್ತದೆ ಮತ್ತೆ ಅಷ್ಟಾಗಿಯೂ ಕೂಡ ಒಂದನೇ ತಾರೀಕಿಂದ ಐದೇ ತಾರು ಏನೆಲ್ಲ ಘಟನೆ ನಡೀತು ಅದೆಲ್ಲ ಸಂಪೂರ್ಣ ಘಟನೆ ನಾನು ನಮ್ಮ ಡಿಸಿ ಲಾಡಾರ್ಡ್ ಕಡೆಯಿಂದ ವಿಚಾರಣೆ ಯು